ಹಾಯ್ ಎಲ್ಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ರೆಸಿಪಿ ಏನಪ್ಪ ಅಂದರೆ ಇಡ್ಲಿ ಮತ್ತು ದೋಸೆಗೆ ಬೇಗ ಆಗುವಂಥ chatny ಮಾಡಿರೋದು, ಅದನ್ನು ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಮೊದಲಿಗೆ ನಾನು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಕಡಲೆಬೇಳೆ ತೊಗೊಂಡಿದ್ದೀನಿ, ಎರಡು ಟೇಬಲ್ ಸ್ಪೂನ್ ಜೀರಿಗೆ ಮತ್ತು ಎರಡು ಟೇಬಲ್ ಸ್ಪೂನ್ ಉದ್ದಿನಬೇಳೆ ತೊಗೊಂಡಿರೋದು. ಇದನ್ನಿಷ್ಟನ್ನು ಆಯಿಲಲ್ಲಿ ಹಾಕಿ ಫ್ರೈ ಮಾಡ್ಕೋಬೇಕು. ಇದ್ರ ಜೊತೆ ಇನ್ನೇನೇನು ತೊಗೊಂಡಿದ್ದೀನಿ ತೋರಿಸ್ಕೊಡ್ತೀನಿ. ಜೊತೆ ಇನ್ನೇನೇನು ತೊಗೊಂಡಿದ್ದೀನಿ ಮಸಾಲೆ ಅಂತ ತೋರಿಸ್ತೀನಿ ಇವಾಗ. ಇದ್ರ ಜೊತೆ ನಾನು ಇನ್ನು ಏನೇನು ಮಸಾಲೆ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ತೆಂಗಿನಕಾಯಿ ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಬ್ಯಾಡಗಿ ಮೆಣಸಿನ್ಕಾಯಿ ಬಂದು ಹತ್ತರಿಂದ ಹದಿನೈದು ತೊಗೊಂಡಿದ್ದೀನಿ, ಖಾರಕ್ಕೆ ಬೇಕು ಅಂತ. ಸ್ವಲ್ಪ ಕೊತ್ತಂಬರಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಹುಣಸೆಹಣ್ಣು, ಕರಿಬೇವಿನ ಸೊಪ್ಪು. ತೆಂಗಿನಕಾಯಿನ ಜಾಸ್ತಿ ಹಾಕಲ್ಲ ಅಂದರೆ ಸ್ವಲ್ಪ ಹಾಕೋಬೋದು, ಅದೇನು ಇಷ್ಟೇ ಹಾಕಬೇಕು ಅನ್ನೋ ಹಾಗೇನಿಲ್ಲ. ಇನ್ನೂ ಅಷ್ಟೇ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಮತ್ತು ಒಗ್ಗರಣೆಗೆ ಬಂದು ನಾನು ಕರಿಬೇವು ಆಯಿಲು ತೊಗೊಂಡಿದ್ದೀನಿ. ಆಯಿಲ್ ಬಂದು ಇದು ಮಸಾಲೆ ಫ್ರೈ ಮಾಡೋಕ್ಕೂ ಬೇಕು, ಅದಕ್ಕೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಮೊದಲಿಗೆ ಎಲ್ಲನೂ ಫ್ರೈ ಮಾಡ್ಕೋತೀನಿ. ಫಸ್ಟ್ ಈ ಮಸಾಲೆ ಎಲ್ಲ ಫ್ರೈ ಮಾಡ್ಕೋತೀನಿ. ಇದ್ರ ಜೊತೆನೇ ನಾನು ಕಡಲೆಬೇಳೆ ಬೇಳೆ, ಉದ್ದಿನಬೇಳೆ, ಜೀರಿಗೆ ಹಾಕೊಳ್ಳಲ್ಲ, ಬರೀ ಮಸಾಲೆ ಅಷ್ಟೇ ನಾನು ಇವಾಗ ಫ್ರೈ ಮಾಡ್ಕೊಳ್ಳೋದು. ಆಲ್ಮೋಸ್ಟ್ ಇವಾಗ ಇದು ಫ್ರೈ ಆಗಿದೆ, ಇದನ್ನು ತಣ್ಣಗಾಗಕ್ಕೆ ಬಿಡ್ತೀನಿ. ಇದ್ರ ಜೊತೆನೇ ನಾನು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮತ್ತೆ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆನ ಫ್ರೈ ಮಾಡ್ಕೋತೀನಿ. ಒಂದು ಸ್ಪೆಷಲ್ ವೀಡಿಯೋ ಹಾಕಬೇಕಿತ್ತು, ಹಾಕೋಕ್ಕಾಗಲಿಲ್ಲ, ಯಾಕೆಂದರೆ ಸ್ವಲ್ಪ ಬ್ಯುಸಿ ಇದ್ದೆ. ಅದಕ್ಕೆ ನಾಳೆ ಹಾಕ್ತೀನಿ, ದಯವಿಟ್ಟು ನಾಳೆ ಎಲ್ಲರೂ ನೋಡಿ. ಇವತ್ತೇ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ಆದಷ್ಟು ಟ್ರೈ ಮಾಡಿದೆ, ಬಟ್ ಇವತ್ತು ಆಗಲಿಲ್ಲ. ನಾಳೆ ಹಾಕೋಣ ಅಂತ ಇದ್ದೀನಿ. ನಾಳೆ ದಯವಿಟ್ಟು ಯಾರೂ ಮಿಸ್ ಮಾಡಬೇಡಿ, ವೀಡಿಯೋ ನೋಡಿ. ಫೈನಲಿ ಇವಾಗ ಆಗಿದೆ. ಇದನ್ನೆಲ್ಲ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಮಿಕ್ಸಿಗೆ ಮೊದಲು ಮಸಾಲೆನ ಹಾಕಿ ಮುಕ್ಕಾಲು ಭಾಗ ರುಬ್ಕೋತೀನಿ, ಆಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಹಾಕೊಂಡು ರುಬ್ಕೊಳ್ತೀನಿ. ಎಲ್ಲ ಒಟ್ಟಿಗೆ ಹಾಕಿ ರುಬ್ಬೋದು, ಸ್ವಲ್ಪ ಅದು ರುಬ್ಬಿ ಮಸಾಲೆ ರುಬ್ಬಿದ ಮೇಲೆ ಹಾಕೋತೀನಿ ಇದನ್ನು. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ತೀನಿ ಸ್ವಲ್ಪ. ತುಂಬಾ ಚೆನ್ನಾಗಿರುತ್ತೆ ದೋಸೆ ಇಡ್ಲಿಗೆ. ನಾನು ಇವತ್ತು ಇಡ್ಲಿಗೆ ಬೆಳಗ್ಗೆ ತಿಂಡಿಗೆ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ಎಲ್ಲ ವಾಚ್ ಮಾಡಿ. ಮತ್ತು ಆದಷ್ಟು ವೀಡಿಯೋನ ಫುಲ್ ವಾಚ್ ಮಾಡಿ. ತುಂಬ ಜನ ವಾಚ್ ಮಾಡ್ತಾಯಿದ್ದೀರಾ, ತುಂಬಾ thanks. But ಆದಷ್ಟು ಲೆಂತಿ ವೀಡಿಯೋ ಮಾಡಿದರೆ ಎಲ್ರಿಗೂ ನೋಡೋಕ್ಕೆ ಬೋರ್ ಆಗುತ್ತೆ. ಯಾಕೆ ಅಂದರೆ ಎಲ್ಲರೂ ಕಾಮನ್ನಾಗಿ ಎಲ್ಲ ಯೂಟ್ಯೂಬಲ್ಲೂ ನೋಡಿರ್ತೀರ ಅನ್ನೋದಕ್ಕೋಸ್ಕರ ತುಂಬಾ ಟೈಮ್ನ ನಾನು ಕಡಿಮೆ ತೊಗೊಂಡು ನಾನು ವೀಡಿಯೋ ಮಾಡಿ ಹಾಕ್ತಾ ಇರೋದು. ಈಗ ಕರಿಬೇವು, ಸಾಸಿವೆ, ಸ್ವಲ್ಪ ಅರಿಶಿನ ಇದನ್ನಿಷ್ಟನ್ನು ಒಗ್ಗರಣೆ ಹಾಕ್ತಾಯಿದ್ದೀನಿ ಆಯಿಲಿಗೆ. ಇದ್ರ ಜೊತೆ ಇಂಗು ಕೂಡ ಹಾಕಬೇಕು, ಯಾಕೆಂದರೆ ಕಡಲೆಬೇಳೆ ಉದ್ದಿನಬೇಳೆ ಬಂದು ತುಂಬಾ ಗ್ಯಾಸಲ್ಲ, ಅದಕ್ಕೋಸ್ಕರ ನಾನು ಹಿಂಗೆ ಹಾಕಿ ಅಂತ ಹೇಳ್ತಾ ಇರೋದು. ನಾನು ಸ್ವಲ್ಪ ತೆಳು ಕನ್ಸಿಸ್ಟೆನ್ಸಿ ತೊಗೋತೀನಿ, ಯಾಕೆಂದರೆ ಇಡ್ಲಿಗಲ್ವ chatny ತೆಳುನೇ ಇರಬೇಕು, ಅದಕ್ಕೋಸ್ಕರ ಇದು ಸ್ವಲ್ಪ ಗಟ್ಟಿ ಆಯಿತು. ದೋಸೆಗಾದರೆ ಇದೇ ಕನ್ಸಿಸ್ಟೆನ್ಸಿ ಸಾಕು, ಚೆನ್ನಾಗಿರುತ್ತೆ. ಇಡ್ಲಿಗೆ ಸ್ವಲ್ಪ ತೆಳುವಾಗಿರಬೇಕು, chatny ಗಟ್ಟಿ ಇದ್ದರೆ ಚೆನ್ನಾಗಿರಲ್ವಲ್ಲ. ನಾನು ಬೇರೆ ಪಾತ್ರೆಗೆ ಹಾಕಿ ತೆಳು ಮಾಡ್ಕೊಂಡಿದ್ದೀನಿ. ವಿಡಿಯೋ ಬಂದು ಮಿಸ್ ಆಗಿದೆ, ಹಾಕೋಕ್ಕಾಗಿಲ್ಲ, ಅದಕ್ಕೆ ನಾನು ಇದನ್ನೇ ತೋರಿಸ್ತಾ ಇರೋದು. ರೈಸಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ, ನೀವು ಮನೇಲಿ ಟ್ರೈ ಮಾಡಿ. Thank you for watching.